ಥಂಡಿ ಐತಿ, ಹಂಗ ಮಾಡಕ್ ಹೋಗ್ಬೇಡ. ಉತ್ತರ ಬಾಯ್ ಸಾಂದೈತೆ ಆ ಹುಡುಗಿ. ಆ ಈಗ ಹೋತ್ ನೋಡ ಜಾನಕಿ ಒಳಗ.
ಓ ತಾಯಪ್ಪ, ಪುಣ್ಯ ಬರ್ಲಿ ನಿನ್ಗ, ಹಾವು ನನ್ ಜೀವ ಉಳಿಸಿದಿ. ಹಂಗಾರ ನಿನ್ಗ ಕಾಣಿಕೆ ಏನು ಕೊಡ್ಲಿ ಹೇಳ್ತೇನ ಮತ್ತ?
ಕಾಣಿಕೆ ಏನ್ ಕೊಡ್ತಿರ್ಲಿ? ಪ್ರೀತಿ ಮ್ಯಾ- ಪ್ರೀತಿ ಭೂಮಿ ಮ್ಯಾಗ ಪ್ರೀತಿ ಮಾಡಿದ ನಿಮ್ಮಂತ ಹುಡುಗ್ಯಾರ ಹುಡುಗರಿಗಾಗಿ ಏನ್ ಕೊಡ್ಸ್ಯಾರ? ಅದ ನಮ್ಮಂತ ಹುಡುಗರು ತಾಜ್ ಮಹಲ್ ಕಟ್ಸ್ಯಾರ. ಅಷ್ಟ ಯಾಕ, ಇಲ್ಲೇ ಉತ್ತರ ಕರ್ನಾಟಕದಾಗ ಗೋಲ್ ಗುಂಬಜ್ ಸಹಿತ ಕಟ್ಸ್ಯಾರ. ನೀವೇನ್ ಕೊಡ್ಸಿರ್ರಿ ಹುಡುಗರಿಗೆ? ಏನು ಬೇಡ, ನನ್ನ ಹಿಂಪಾದ ಗಲ್ಲಕ್ಕೊಂದು ಮುತ್ತು ಕೊಟ್ಬಿಡು ಸಾಕ.
ವಲ್ಲಪ್ಪ ಯಪ್ಪ.
ಕನ್ಯಾ ಹುಡುಕ್ಯಾಡಿ ಸಾಕತ್ರಿ ನನಗ್ಯಾರ ಒಂದು ಕನ್ಯಾ.
ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗ್ಯಾರ ಒಂದು ಹೆಣ್ಣ ಕೊಟ್ಟ ಪುಣ್ಯ ಬರ್ತೈತಿ.
ಕನ್ಯಾ ಹುಡುಕಾಡ ಸಾಕಾತ್ರಿ, ನನಗೆ ಯಾರ ಒಂದು ಕಣ್ಣು ಕೊಟ್ಟ ಪುಣ್ಯ ಬರ್ತೈತಿ. ಚಿಕ್ಕ ಬಾಗವರು ಚಿಕ್ಕರಿ ಅಂದ್ರು, ಪಾಪನಾಳವರು ಪಾಪಾಳೆ, ಕೈ ರೋಡ್ಗರಿಗೆ ಕರ್ರೆ, ನಾಗರವರು ಬಳ್ಳದಿ ಅಂದ್ರು. ಕನ್ಯಾ ಹುಡುಕಾಡ ಸಾಕಾತ್ರಿ, ನನಗೆ ಯಾರ ಒಂದು ಕಣ್ಣ ಕೊಟ್ಟ ಪುಣ್ಯ ಬರ್ತೈತಿ. ಯಪ್ಪ.
ಛೇ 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 ಛೇ, ಸಾಕ್ ಸಾಕಾಗಿ ಹೋಗ್ಯತ್ ನೋಡ್ರಿ ನನಗಂತ್ರ ಈ ಹೆಣ್ಣು ಹುಡುಕ್ಯಾಡ್ದ್ರಾಗ. ಅಲ್ರಿ, ಈ ಕಲಿಯುಗದಾಗ ಕಂಡಾಪಟ್ಟಿ ಹೆಣ್ಣಂತ ಬಲ್ಲವ್ರು ಹೇಳ್ತಾರ. ಆದ್ರ ಹಿರೇಮಳಗಾಯಿ ಪಾಪ್ನಾಳ ಕೈರಿವಾಡಿಗೆ ಸುತ್ತ ಐದ ತಳ್ಳಿ ತಿರುಗಿದ್ರು ನನ್ನ ಹಣೆ ಬರ್ಕ ಒಂದು ಹುಡುಗಿ ಸಿಗ್ಲಿಲ್ಲ ಅಂತೀನಿ. ಆ ದೇವ್ರ ಯಾವ ಗೂಟದಿಂದ ಬರ್ದಿರ್ಬೇಕಂತೀನಿ ನನ್ನ ಹಣೆ ಬಾರನ.
ನೋಡಕ ಬಂದಳ ನಮ್ಮೂರ ಒಕ್ಕಳಿ, ಕಣ್ಣಿನಾಗ ಹಚ್ಚ ಇಂಜಿನ ತಿಕ್ಕಳಿ, ಹಿಂದ ಮುಂದಾಗ ನೋಟ ತಾಳ ನನ್ನ ಹೊಳ್ಳಲ್ಲಿ. ಕಪ್ಪ ಬಣದ ಮಾರಿ ಮ್ಯಾಗ ಎಷ್ಟಾರ ತಿಕ್ಕಳಿ, ಕಪ್ಪ ಬಣದ ಮಾರಿ ಮ್ಯಾಗ ಎಷ್ಟಾರ ತಿಕ್ಕಳಿ.
ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಬಾರೋಣ ಬಾರೋಣ, ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಪಪ್ಪಿ ದೆ ಬಾರೋಣ ಬಾರೋಣ, ಪಪ್ಪಿ
ಜೋತ್ ಬಿದ್ದಾವ ಹುಡುಗಿ ನಿನ್ನ ಜೋತ್ ಬಿದ್ದಾವ, ಕಿಯಾನ ಜುಮ್ಕಿ ಜೋತ್ ಬಿದ್ದಾವ.
ಬಿದ್ದಾವೋ ಹುಡುಗಿ ಜೋತು ಬಿದ್ದಾವೋ, ಕಿವ್ಯಾಗ ಜುಮ್ಕಿ ನಿನ್ನ ಜೋತು ಬಿದ್ದಾವೋ, ಜೋತು ಬಿದ್ದಾವೋ ಹುಡುಗಿ ಜೋತು ಬಿದ್ದಾವೋ, ಕಿವ್ಯಾಗ ಜುಮ್ಕಿ ನಿನ್ನ ಜೋತು ಬಿದ್ದಾವೋ. ಸೋರ್ತೈತೆ ಹುಡುಗಿ ಸೋರ್ತೈತೆ, ಓಣ್ಯಾಗ ಸುಂಬಳ ಸೋರ್ತೈತೆ, ಸೋರ್ತೈತೆ ಹುಡುಗಿ ಸೋರ್ತೈತೆ, ಓಣ್ಯಾಗ ಸುಂಬಳ ಸೋರ್ತೈತೆ.
ದೋಸ್ತ, ನಾ ಹಾಡ್ತೀನಿ ಕೇಳಿಗ. ಸೀರೆ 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 ಉಟ್ರೆ ಕಣ್ಕ ಮಿಟ್ಕೊಂಡ್ ನೋಡ್ತೀರಾ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬರ್ತೀರಾ. ಸೀರೆ ಎಲ್ಲ ಗೌನು ಅಲ್ಲ, ಉಟ್ಟ ಬಟ್ಟೆ.
ಇಲ್ಲ, ಕೊಡಬೇಕ ಎಲ್ಲ ನಮ್ಮ ಬುದ್ಧಿ ಇಲ್ಲ. ಶ್ರುತಿ ಓ ಅಂತೀಯ ಮಾವ, ಓ ಅಂತೀಯ ಮಾವ, ಓ ಅಂತೀಯ ಮಾವ, ಓ ಅಂತೀಯ ಮಾವ.
ಸಿಗ್ಬರ್ದ ಸಿಕ್ಕರ ಒಮ್ಮ್ಯಾರ ಹೊಳಗೆ ಹಳ್ಳದ ದಂಡ್ಯಾಗ, ಸಿಗ್ಬರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ. ಒಬ್ಬ ಹಿಡಸಿ ನನಗೀಗ, ಒಬ್ಬ ಹಿಡಸಿ ನನಗೀಗ, ಒಳಗಿಸಿ ಬಿಡದಿನಿ ನೀರ.
ಮಾವ ನನ್ನ ಗ್ಯಾರೇಜ್ನ್ಯಾಗ ಬಿಡಬ್ಯಾಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜ್ನ್ಯಾಗ ಬಿಡಬ್ಯಾಡ ಗಾಡಿ ಒಳಗ, ಹೆಂಗೆಂಗೋ ಆಗತೈತಿ ಹುಡುಗಾಟ. ಮಾಮ
ಹೇಳ ಹುಡುಗಿ,
ಏನ ಬರ್ತೇನ?
ನಡಿ ಹೋಗೋಣ, ತಯಾರ ನಾನ.
ಹೋಗೋಣ ನಡಿ ಸಾಲಿ ಸಂಧ್ಯಾಗ, ಹೋಗೋಣ ನಡಿ ಬಿಗದಲ್ ಕಂಟ್ಯಾಗ.
ಕರಂಟೋದ ಮ್ಯಾಲೆ ಹುಡುಗಿ ಎಂದು ಬಗಲಲ್ಲಿ ಏನ್ ಮಾಲೆ ಶಿವನೇ ಮಾಲೆ. ಕರಂಟೋದ ಟೈಮಲ್ಲಿ ಹುಡುಗಿ ಎಂದು ಮಗಲಲ್ಲಿ ಏನ್ ಮಾಲೆ ಶಿವನೇ ಮಾಲೆ.
ಮ್ಯಾಗಿನ ಓಣಿಗೆ ದೋಸ್ತ ಮಸ್ತೈತಿ ಮಲ್ಲ, ನಡ ಕೊಟ್ಟ ಹೊಟ್ಟರ್ಗಪ್ಪ ಹೊಡ್ತಾವಗಲ್ಲ. ಮ್ಯಾಗಿನ ಓಣಿಗೆ ದೋಸ್ತ ಮಸ್ತೈತಿ ಮಲ್ಲ, ನಡ ಕೊಟ್ಟ ಹೊಟ್ಟರ್ಗಪ್ಪ ಹೊಡ್ತಾವಗಲ್ಲ. ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ, ಅವನ ಮಾರಿ ಮ್ಯಾಗ ಬೀಳತೋ ಬರಡಿ ಬಲ್ಲ, ಅವನ ಮಾರಿ ಮ್ಯಾಗ ಬೀಳತೋ ಬರಡಿ ಬಲ್ಲ.
ಕರಿ ಕಂಬಳಿ ಪಡಕ ಹಾಸ.
ಕರಿ ಕಂಬಳಿ ಬುಡುಕ ನೀ ಹಾಸ, ಮಾಡೋನು ಟೈಪ ಪಾಸ. ಕರಿ ಕಂಬಳಿ ಬುಡುಕ ನೀ ಹಾಸ, ಮಾಡೋನು ಟೈಪ ಪಾಸ. ಕರಿಗಡಬ ಕರಬೇಕ ಮಾರೋಣ ಟೈಪಾಸ. ಕರಿಗಡಬ ಕೊಡುತ್ತೇನ ನೀ ಬಾರ ಸಾವಕಾಶ. ಏ ಬಳ್ಳಿ ಏ ಬಳ್ಳಿ ಸುಳ್ಳ ಯಾಕ ಈ ತುರಿಸ ಈ ಬಿರುಸ ನನ್ನ ಹರಸ.
मैनों में सपना, सपनों में सजना, सजना में दिल गया, सजना में दिल गया, सजना में दिल गया। मैनों में सपना, सपनों में सजना, सजना में दिल गया, सजना में दिल गया, सजना में दिल गया।
ಲೇ ಮೂಳ, ಹಳೆ ಮೂಳ, ಕಬರಿ ಗಿಬರಿ ಐತಿಲ್ಲ ನಿನಗ? ಹೆಣ್ಮಕ್ಳು ಬಾರ್ದು ಕಣ್ಣಿಗೆ ಕಾಣಿಸಂಗಿಲ್ಲ ಎನ್ನ ಬಿಕ್ಕಾರಿ, ಹಳೆ ಬಿಕ್ಕಾರಿ.
ಏ ಬಾಯ್ ಬಂಡಾಚಾರ್ಯ, ನಾನೇನ ಹಾಯಾಕ ನನ್ನ ಕಣ್ಣಾಗೇನ ಕಸ ಬಿದ್ದವಂತ ಮಾಡೇನ್ಲೇ ಬಿಕ್ನಾಶಿ.
ಕಸ ತುಂಬಿಲ್ಲ, ನಿನ್ನ ಮೈಯಾಗ ಸೊಕ್ಕ ತುಂಬೈತಿ. ಸ್ವಲ್ಪ ಬಿಸಿಯಾಗಿ ನಮ್ಮಂತ ಹುಡುಗಿಯರಿಗೆ ಆದ ನಿನ್ನ ಮೈಯನ ಗಸಿ ಹೊರಗ ಬರ್ತೈತಿ.
ಏ ನನ್ನ ಗಸಿ ತೆಗಿಯೋ ನನ್ನ ಪೆನ್ನಿನ ಮಸಿ, ನನ್ನ ಗೂಡ ಹಿಡಿಬೇಡ ಮಾತಿನ್ಯಾಗ ಕುಸ್ತಿ. ಇಡೀ ಹಿಂದೂಸ್ತಾನದ ಪೈಲ್ವಾನ್ ಪಾಪನ ಮಗ ಪರಿಚಿನಿ ಅಂತ ಪರಿಚಿತಿ ಅಂತೇಳಿ ಬಿರುದು ಪಡೆದ ಬಗಾನಾನ.
ಅಯ್ಯೋ ಪಡ್ಚಂತಿ ನೀನನ ಅಲ್ಲ, ತೂತು ಕೊಡ ರಿಪೇರಿ ಮಾಡಂತಂದ್ರ ನೀ ಇಲ್ಲಿ ಪೈಲ್ವಾನ್ ಅಂತ ನಿಂತಿಯಲ್ಲ, ನಿನ್ನಂತ ಪೈಲ್ವಾನ್ ಅಂದ್ರೆ ಎಷ್ಟು ಮಂದಿಲ್ ನೋಡಿಲ್ಲ ನಾನು.
ಹಂಗಾದ್ರ ನಮ್ಮಂತ ಗಂಡು ಹುಡುಗನ ಎದುರು ಹಾಕೋಕ ಕೆಟ್ಟ ಚಟ ಆಯ್ತು ಅನ್ಬಾರ್ದ ನಿನಗ?
ಏನ್ಲೇ ಯಾಕ?
ಅಲ್ಲಲೇ ನಾನು ಯಾರ? ರೂಪದಾಗ ರಾಮಣ್ಣ, ಕಾಮನಾಗ ಭೀಮಣ್ಣ, ಶಕ್ತಿ ಒಳಗ ಭೀಮಣ್ಣ, ಇಂದು ನಿಮ್ಮಂತ ಹರ್ಯಾದ ಹುಡುಗಿಯರ್ನ ಹುಚ್ಚಿರು ತಿರುಗುವಂತ ಮಾಡುವ ಪರಿಚಿಂತೆ.
ಅಯ್ಯೋ ನೀನು ರಾಯಣ್ಣರ ಆಗು, ಸಿಂಧೂರ ಲಕ್ಷ್ಮಣರ ಆಗು, ನಿನಗ್ ಯಾಕ ನಾ ಎದರ್ಬೇಕು? ನೀ ಏನು ಮೂರ್ ಲೋಕದ ಅರ್ಜುನ ತುಂಡನ?
ಅರ್ಜುನನ ತುಂಡ ಅಲ್ಲಲೇ ಹುಡುಗಿ, ಮುಂದೆ ನಿನ್ನ ಕೊಳ್ಳಿಗೆ ಕಟ್ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟುವ ಬೌದ್ಧರ್ ಗಂಡ.
ಅಯ್ಯೋ ನನ್ನ ಪಕ್ಕಿರ, ನೀನು ನನಗ ತಾಳಿ ಕಟ್ಟಕ್ ಬಂದ್ರ ನಿನ್ನ ಮೊಣ್ಕಾಲ್ ಮುರಿದ ಕೈಯಾಗ ಕೊಡ್ತೀನಿ ನೋಡ. ಮತ್ತ ಯಾಕ ಮೈಯಾಗ ಹುಷಾರೈತೆ ನೀಲ? ಯಾಕ ಸಂಧ್ಯಾ ತೊಗೊಂಬಂದ ಮಂದ್ಯಾಗ ಹೊಲ್ಸಂದೇನ ಮತ್ತ?
ಕರ್ಸ ಜಾನಕಿ ಕರ್ಸ, ಯಾರನ್ನ ಕರ್ಸ್ತಿ ಕರ್ಸ. ಇಲ್ಲೆಲ್ಲ ಕುಂತಾರಲ್ಲ ನಮ್ಮ ಹುಡುಗರು, ನಮ್ ದೋಸ್ತ್ರವ್ರ, ಹೌದಲ್ಪ ಹುಡ್ರ?
ಸ್ವಿಚ್ ಆಫ್ ಆಗ್ಯಾರ ಅವ್ರೆಲ್ರ.
ಅಲ್ಲಪ್ಪ
ಸೌಂಡ ಬರವಲ್ದು, ಸ್ವಿಚ್ ಆಫ್ ಆಗ್ಯಾರ ಅವ್ರು.
ಚುಚ್ಚಪ್ಪ ಆಗಿಲ್ಲ ಹುಡುಗಿ, ಬ್ಯಾಟ್ರಿ ಚಾರ್ಜ್ ಹಾಕವ್ ಈಗ.
ಡೌನ್ ಆಗೈತಿ ದೋಸ್ತ ಎಲ್ಲ ನೋಡಾಕತ್ತೀನಿ.
ಇಲ್ಲ ಇಲ್ಲ, ನಮ್ಮಿಬ್ರು ಒಳಗ ಪ್ರೀತಿ ಹೆಂಗ್ ನಡೀತೆ ಅಂತ ಹೇಳಿ ಕುಂತ್ಕೊಂಡ್ ನೋಡಕ್ ಕುಂತಾರ.
ನಿನ್ ಮ್ಯಾಗ ನನ್ಗ ಹಂಗಾರ ಪ್ರೀತಿ ಆಗೋಲ್ ಬಿಡಪ್ಪ ಯಪ್ಪ. ಹಂಗಾರ ಅದೇನೋ ಅಂತಾರಲ್ರಿಪ್ಪ, ಮಾಡ್ದವ್ರು ಮಾಡಕ್ ಅಂಜಿದ್ರಂತ, ಮಾಡ್ಗಿಡಿ ಇವ್ರಿಗೆ ಅಂಜಿದ್ರಂತ, ಹಂಗಾತ್ ಇವನ ಬಾಳೆವ್. ಸರಿ ಸರಿ, ನಂಗೆ ದಾರಿ ಬಿಡು, ನಾ ಹೊಕ್ಕೇನಿ.
ನಿಂದ್ರ ಜಾನಕಿ ನಿಂದ್ರ, ನನ್ನ ಮದುವೆ ಆಗ್ಲಿ ಕೊಟ್ಟತ್ತು ನನ್ನ ಮನಸ್ಸು ತಂಪಾಗುವ ಒಂದು ಒಂದು ಇಂಪಾಗಿ ಒಗದ್ ಹೋಗ ನನ್ನ ಬಂಗಾರೇ.
ಹಚ್ಚಿ ಮಾಲೇನ ವೇಡಿಂಗ. ಮೊದಲು ಮಕ್ಕಳ ಬೇಕು, ಆಗ ಲಗ್ನ ಬೇಕು. ಏನು ಮಾಡ್ದೆ ಬಡಿದೈತಿ ಹೃದಯ, ನಂಬರ್ ಒಂದು ಬಿದ್ರು ಬಿಲ್ಲಿ. ಶಿವ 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 ಆಟಪ ಬಿಸಿ ಅನುಭವ ಮರ ಮರ ವೀಸುರ ಸುಂದ್ರಿ ಡಾರ್ಲಿಂಗ, ಸೌಂದರ್ಯ ಪಡಕೊಳ್ಳಿ ನಾಯಂಗ, ಬಾಲೆ ಮರದಾನಾಯಂಗ ಮಾಲಿನ ವ್ಯಾಲಿಂಗ. ಮಕ್ಕಳಬೇಕು, ಆಗ ಲಗ್ನಬೇಕು. ಲಾ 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 ಲಾ.
ಬರ್ಲಾ ಜಾನಕಿ ನಾನೇನ?
ಹೋ ಬಾಯಪ್ಪ.
Hi hi.
Bye bye.
Tata.
See you.
Hi hi.
Bye bye.
Bye bye.
ಹೋಗಪ್ಪ. ನಂಗೆ ಇತ್ತಾಗ ಯಾರ ಬರಾಕತ್ತಾರ, ಬರ್ಲಿ ಬರ್ಲಿ. ಹತ್ತಿ ಬರ್ತಿದ್ದಲ್ಲ ಹುಡ್ಗ ಹತ್ತರ ಬಸ, ಬಂದರಿಯಾತಿದ್ದಿ ನಮ್ಮ ಬಾದಾಮಿ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡ್ಗ ಹತ್ತರ ಬಸ, ಬಂದರಿಯಾತಿದ್ದಿ ನಮ್ಮ ಬಾದಾಮಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ಬಿದ್ದೈನಿ ಮನಸ್ಸಿನ ಉಲ್ಲಾಸ. ನನ್ನ ಸಂಗಾತಾಗಿ ಮಾಡಿದಲ್ಲ ಮೋಣಿ ಸುತ್ತಿ ಮುಂದ ಹೋತ.
ಬಾದಾಮಿ ಹುಡುಗಿ ಹಾಡ ಕೇಳಿ ಚುಟು ಚುಟು ಅಂತೈತಿ, ನೀನಾದ ನಾರಿ ಬಾದುಂಡನ ಗಲ್ಲದ ಪೋರಿ. ನಾದ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ. ಬಾದಾಮಿ ಹುಡುಗಿ ಹಾಡ ಕೇಳಿ ಚುಟು ಚುಟು ಅಂತೈತಿ, ನೀನಾದ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ.
ಯಾತಿ ಮ್ಯಾಲೆ ಶಾದಿ ತುಡಿಗಿಲೆ ಮಾಡ್ಯಾರ ಮದ್ವಿ, ಯಾತಿ ಮ್ಯಾಲೆ ಶಾದಿ ತುಡಿಗಿಲೆ ಮಾಡ್ಯಾರ ಮದ್ವಿ. ಏ ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಅಂದಂಗ ಬಾಳೆ ಮಾಡ ಗಂಡನ ಮ್ಯಾಲ. ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಅಂದಂಗ ಬಾಳೆ ಮಾಡ ಗಂಡನ ಮ್ಯಾಲ.
ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾವ, ಹೊರಗ ಬಾ, ಹೊರಗ ಬಾ, ಮಾರಿ ತೋರ್ಸ ಬಾ. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾವ, ಹೊರಗ ಬಾ, ಹೊರಗ ಬಾ, ಮಾರಿ ತೋರ್ಸ ಬಾ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವಾರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವಾರ, ಮೂರತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ. ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವಾರ, ಮೂರತ್ತು ಪೂಜೆ ಮಾಡುವೆ.
ಹತ್ತೈತಿ ತಂಡಿ ಪಿಚ್ಚ ನಿನ್ನ ಗುಂಡಿ, ಬಾಯ್ಗ ಇಟ್ಟತೆನ ಉಂಡಿ, ಎಷ್ಟರ ಮಾವ ನಿನ್ನ ತಿಂಡಿ. ಹತ್ತೈತಿ ತಂಡಿ ಪಿಚ್ಚ ನಿನ್ನ ಗುಂಡಿ, ಬಾಯ್ಗ ಇಟ್ಟತೆನ ಉಂಡಿ, ಎಷ್ಟರ ಮಾವ ನಿನ್ನ ತಿಂಡಿ.
ಇದೇನ್ ಲೇ ಜಾನಕಿ, ನೀನು ಪತ್ತ ಸುದ್ದಿ ಮಾಡಿ ಕೊಡ್ಬೇಕಂತಂದ್ರ ಮನಿಗ್ ಹೋದ್ರ ಮನಿ ಕಿಲಿ ಹಾಕೊಂಬಂದ್ ನೋಡ್ರ ಸರ ಏನ್ ಮಾಡಕತ್ತಿ ಇಲ್ಲೇ?
ಏನಿಲ್ಲ, ಅವ ಪಡ್ಚಂತಿ ಬಂದಿಂದ ಅವ್ನ್ ಕೂಡ ಮಾತಾಡ್ಕೊಂತ ನಿಂತಿದ್ ನೋಡ.
ಅದ ಅಂತೀನ್ರಿ, ಲಾಕಪ್ ಆಗಿರೋ ಕೈದಿ ನಂಬಕಂತ ಇಂತ ಹಾಳಾದ ಮೇಕಪ್ ಬರ್ ಹುಡುಗ್ಯಾರ ನಂಬರ್ದಂತ. ಹಂಗಾದ್ರ ನಡೆಯತ್ತ ಅನ್ಬಾರ್ದ ಅವ್ನ್ ನೋಡ್ರಿ ಬಯಲಾಟ.
ಅವನ್ ಕೂಡ ಬಯಲಾಟ ಆಡಕ್ ಬಂದ್ರ ನಾನೆಲ್ಲ ಬಿಡ್ತೀನಿ. ಮಸ್ತಾಗಿ ಗಣಪನ ಗೂಟ ಮಾಡಿಸಿಟ್ಟಿನಿ, ಗಟ್ಟಳು ಗೂಟನ ಬಾಯಾಗ ಇಡ್ತೀನಿ.
ಏಯ್, ಆ ಗಣಪನ ಗೂಟ ಚಂದ ಆಗೋದಿಲ್ಲ. ಇಲ್ಲೇ ನಮ್ಮ ಬಡಗೆ ವೃತ್ತಪ್ಪನ ಗೂಟ ಪತ್ತ ಸರಿ ಐತಿ. ಅವು ಬಡ್ದ ಗೂಟ ಜಬರ್ದಸ್ತ್ ಆಕತಿ. ಅವನ ಮುಕ್ಕಳ ಬಡ್ರಿ ಒಮ್ಮೆ ಒಳ್ಳೆ ಕಿತ್ತದ ಇಲ್ಲ.
ನೀನ ಮಾಡಿಸ್ಕೊಟ್ಟ ಬಿಡು.
ಆಯ್ತು, ಕೊಟ್ಟು ಬರ್ತೀನಿ, ಯಾಕೆ ವಿಚಾರ ಮಾಡ್ತಿ?
ಹೌದಾ?
ಅಯ್ಯಬ್ಬ, ಹಾವು ಲೇ ಜನಕ್ಕೆ, ಹಾವು ಹಾವು.
ಎಲ್ಲಿ ಎಲ್ಲಿ ಹಾವು?
ಏ ಇಲ್ಲೇ ಐತಿ ಅಪ್ಪ,
ಎಲ್ಲಿ ಎಲ್ಲಿ
ಇಲ್ಲೇ ಐತಿ ಜನಕ್ಕೆ, ಇಲ್ಲೇ ಐತಿ. ಈಗ ನಿನ್ನ ಕಡೆನ ಮಕ ಮಾಡೈತಿ, ದುರ್ಕೊಟ್ಟು ನಿನ್ನ ನೋಡಕತ್ತೈತಿ.
ಹಾ, ಎಲ್ಲೈತ್ ಹಾವು?
ಇಲ್ಲೇ ಐತಿ, ಇಲ್ಲೇ. ಉತ್ತಿನ ಬಾಯಿ ಸ್ವಲ್ಪ ಸಣ್ಣದೈತಿ, ಹೋಗ್ಬೇಕಾರ ಸ್ವಲ್ಪ ಒಳಗ ಹೊರಗ ಒಳಗ ಹೊರಗ ಮಾಡಾಕತ್ತೈತಿ.
ಹಂಗ್ಯಾಕ್ ಮಾಡಕತ್ತೈತದ?
ಏ ಹಂಗೆ ಬರ್ತಲ್ಲ, ಅದು ಮೊದಲ ದೇವ್ರ ಹಾವು ಆಯ್ತದ. ನೋಡಲ್ಲಿ ಆ ಎಡಿ ಮ್ಯಾಗ ಎಡಿ ನೋಡಲ್ಲಿ ಎಷ್ಟು ಕೂದ್ಲು ಬೆಳೆದವು. ಸ್ವಲ್ಪ ಗಪ್ಪಡಿಂದ್ರ ಈಗ ಹೊಂಟೈತಿ.
ಜಲ್ದಿ ಹೋಗಿಸ್ತೇನೆ ಇಲ್ಲಿ ನೋಡಂದ ಹಾವನ.
ನೆಸಿಗಡ ಬೇಡ, ಸ್ವಲ್ಪ ಇನ್ನೊಂದ್ ಸ್ವಲ್ಪ ಗಟ್ಟಿ ಹಿಡ್ಕೋ. ಥಂಡಿ ಐತಿ, ಹಂಗ ಮಾಡಕ್ ಹೋಗ್ಬೇಡ. ಉತ್ತರ ಬಾಯಿ ಸಾಂದೈತಿ ಆ ಹುಡುಗಿ. ಆ ಈಗ ಹೋತ್ ನೋಡ ಜಾನಕಿ ಒಳಗ.
ಓ ತಾಯಪ್ಪ, ಪುಣ್ಯ ಬರ್ಲಿ ನಿನ್ಗ, ಹಾವು ಹೋಗಿಸ್ ನನ್ ಜೀವ ಉಳಿಸಿದಿ. ಹಂಗಾರ ನಿನ್ಗ ಕಾಣಿಕೆ ಏನು ಕೊಡ್ಲಿ ಹೇಳ್ತೀನ ಮತ್ತ?
ಕಾಣಿಕೆ ಏನ್ ಕೊಡ್ತಿರ್ಲಿ? ಪ್ರೀತಿ ಪ್ರೀತಿ ಭೂಮಿ ಮ್ಯಾಗ ಪ್ರೀತಿ ಮಾಡಿದ ನಿಮ್ಮಂತ ಹುಡುಗ್ಯಾರ ಹುಡುಗರಿಗಾಗಿ ಏನ್ ಕೊಡ್ಸ್ಯಾರ? ಅದ ನಮ್ಮಂತ ಹುಡುಗರು ತಾಜ್ ಮಹಲ್ ಕಟ್ಸ್ಯಾರ. ಅಷ್ಟ ಯಾಕ ಇಲ್ಲೇ ಉತ್ತರ ಕರ್ನಾಟಕದಾಗ ಗೋಲ್ ಗುಂಬಜ್ ಸಹಿತ ಕಟ್ಸ್ಯಾರ. ನೀವೇನ್ ಕೊಡ್ಸಿರ್ರಿ ಹುಡುಗರಿಗೆ? ಏನು ಬೇಡ, ನನ್ನ ಹಿಂಪಾದ ಗಲ್ಲಕ್ಕೊಂದು ಮುತ್ತು ಕೊಟ್ಬಿಡು ಸಾಕ.
ವಲ್ಲಪ್ಪ ಯಪ್ಪ, ಕೊಡಂಗಿಲ್ಲ ನಾನು, ನಂಗೆ ಭಾಳ ನಾಚಿಕೆ ಬರುತ್ತೆ.
ನಾಚಿಕೆ ಬರ್ ಬಡಬೇಡ ಹುಡುಗಿ, ನಾಚಿಕೆಟ್ರು ಆ ನೋಡಾಕ ಬಂದಾರ ನಿದ್ದಿಗಟ್ಟ ತಂಡ್ಯಾಗ.
ಅವ್ರೆಲ್ಲಾರು ನೋಡಾಕತ್ತಾರ ನೋಡಲ್ಲ. ವಲ್ಲಪ್ಪ ಯಪ್ಪ, ನಾ ಕೊಡಂಗಿಲ್ಲ, ನಮ್ಮಪ್ಪ ಬೈತ, ನಾ ಇನ್ನ ಸಣ್ಣಕದೀನಿ.
ನಿಮ್ಮ ಅಪ್ಪಗೆ ಹೇಳು, ನಾಳೆ ಏನ್ರ ಒಂದು ಮಿರ್ಚಿ ಬಿಟ್ಟು ಕೊಡು, ನಾವಾಗ ಮಿರ್ಚಿ ಬಿಟ್ಟು ತಗೊಂಡ್ಕೊಂಡ ಗಪ್ ನಮ್ದು ಕೆಲಸ ಆಗ್ಬಿಡ್ತೈತಿ.
ಬರ್ತಾ ನಮ್ಮಪ್ಪ ಇಲ್ಲಿ ಈಗ.
ಹೋಗಿ ಹಂಗಂದ್ರ ಇಲ್ಲೇ ಒಂದು.
ಕರಕಂಬಳಿ ಕರಿ ಕಂಬಳಿ ಹುಡುಕನಿಯಾಸ, ಕರಿ ಕಂಬಳಿ ಹುಡುಕನಿಯಾಸ, ಮಾಡೋಣ ಟೈಮ ಪಾಸ.
ಕರಿಗಡಬ ಕೊಡುತ್ತೇನ ನೀ ಬಾರ ಸೌಕಾಸ. ಏ ಬಳ್ಳಿ ಏ ಬಳ್ಳಿ ತುಳಯಾಕ ಈ ಕುರ್ತ ನನ್ನ ಅರಸ. ಕರಿಕಂಬಳ್ಳಿ ಬುಡಕನಿಯಾಸ ಮಾಡೋಣ ಟೈಮ ಪಾಸ. ಮಲ್ಲಿ ಮಲ್ಲಿ ಬಾರಲಗ ಮಾಡಿ ಮಗ್ಗಲಕ. ಬರದಿಯ ಏಳನಿ ನಮ್ಮ ತೋಟಕ. ಬರವಾಯಿ ನಿನ್ನ ಮಾತು ನನ್ನ ತಲೆಯ ಕಡಿತೈತಿ. ಭೂಮಿ ಆಸನ ಬಾರ ಫಲಕೂಡಿ ಬಂದೈತಿ. ಹಿಡಿತಂದಿ ಕರಿಕಂಬಳಿ ಬುಡಕನಿಯಾಸ ಮಾಡೋಣ ಟೈಮ ಪಾಸ. ಲಾ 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 ಲಾ.
ಹೋಗೋಣ.
ಹ್ಞೂ ಆ ಜಾನಕಿ, ಇನ್ನೊಂದು ಹೋಗಿ ಸಾಕು, ಏನು ಅನ್ಸೋದು ಹೋಗದ ಬಿಡ ಇನ್ನೊಂದ.
ಹ್ಮ್, ಬಾ ಹೋಗೋಣ. ಹ್ಞೂ, ಅಡಿ ಗಿಚ್ಚಿ ಗಿಲಿಗಿಲಿ.
ಗಿಚ್ಚುಗುಣಿ ತಳೆಯ ಪದಕತೈ ಮಾಮ ವರ್ಷ ತಳೈಕಿ ಮೈ ಮೈ ಇಲ್ಲದ ಗಾಡಿ ಒಂಡಂಗ ರೈ ರೈ ಸೈ ಸೈ ಒಂಡಂಗ ರೈ ರೈ ಸೈ ಸೈ ಒಂಡಂಗ ರೈ ರೈ. ಏನಾದ್ರೂ ಬಿಡುವುದಿಲ್ಲ ನೋಡು ಒಂದು ಕೈ, ಎಲ್ಲದಕ್ಕೂ ಆಗಿ ನಿಂತೀನಿ ನಾ ಸೈ. ಬೇಡ ಅಂತ ಮಾಡ ಬೇಡ ಒಟ್ಟ ಬಾಯ್ ಬಾಯ್. ಕುಣಿ ಬಾನ ಜೋಡಿ ತೈ, ಕುಣಿ ಬಾನ ಜೋಡಿ ಆಗಿರ್ತೈತಿ ವಯಸ್ಸ ಬಿಟ್ಟಂಗರೇಸ ಗಟ್ಟಿ ಗುಣಿತ ಬೆಳಗಾವಿ ಪೀತ ನಿನ್ನ ಮೇಲೆ ಮನಸ ಕಾಣದೈದು ಕಣಸ ಇದ್ದಂಗ ಮಾಡೋನು ಬಸರೇಸ ನಿನಗಿಚ್ಚಿ ಕುಣಿ ತಳ್ಳೆಯ ಪದಕದೈ ಭವಂತ ಬರ್ತ ತಳ್ಳೈಗೆ ಮೈಮೆ ಇಲ್ಲದ ಗಾಡಿ ಒಂಡಂಗ ರೈ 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 ಒಂಡಂಗ ರೈ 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 ಒಂಡಂಗ ರೈ ರೈ.